ಹಲೋ ಸ್ನೇಹಿತರೆ, welcome back to my YouTube channel.
ನಾನು
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಮಂಡೇ ಮಾರ್ನಿಂಗ್ ಟೈಮ್ ಬಂದು 9 o'clock 3 minutes ಇದೆ. 9:30ಗೆ ನಮ್ಮದು ಸ್ಕ್ಯಾನಿಂಗ್ ಇದೆ. ಇವತ್ತು 8th month scanning ಇದೆ. ಹೋಗ್ತಾ ಇದ್ದೀವಿ, ಬನ್ನಿ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನೋಡೋಣ.
ನೋಡೋಣ ನೋಡೋಣ, ನೋಡೋಣ ನೋಡೋಣ. ಕ್ಯೂಟ್ ಆಗಿತ್ತು ಪಾಪು,
ಸೊ ಕಣ್ಣನ್ಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಕಾಂಗ್ರೋಲೇ ಸ್ಕ್ಯಾನಿಂಗ್ ಆಗ್ತಿತ್ತು, ಬಟ್ ಏನಕ್ಕೆ ಮಾಡಿಸಿದ್ ನಾವು ಕಣ್ಣನಲ್ಲಿ?
ನಂಗೆ ತೋರ್ಸಕ್ಕೋಸ್ಕರ.
ನಮ್ಮ ಅಕ್ಕ ನೋಡಬೇಕು ಅಂತ. ಕಾಂಗ್ರೋಲಿ ತೋರಿಸಲ್ಲ, ಬಟ್ ಕಣ್ಣನಲ್ಲಿ ತೋರಿಸ್ತಾರೆ. ಸೊ ಹಾಗಾಗಿ ಕಣ್ಣನಲ್ಲೇ ಈ ಸಲ ಸ್ಕ್ಯಾನಿಂಗ್ ಮಾಡಿಸಿದ್ವಿ ಆ್ಯಂಡ್ ತೋರಿಸಿದ್ರು.
ಸ್ಟೇಟ್ ಫ್ರೀ ತಾನೇ ಇಲ್ಲಿ?
ಹಾಂ,
ಹಾ, ಸ್ಟ್ರೇಟ್ ಫ್ರೀ.
ಹೇಗಿತ್ತು ಹರ್ಷಿತಾ ಎಕ್ಸ್ಪೀರಿಯನ್ಸ್?
ಆ ಪಾಪು ಮಾಡ್ತಿದ್ಲಲ್ಲ ಕಾರುಣ್ಯ, ಆತರ
ಹ್ಞೂ ನಿಜ, ಪಾಪ ಮಾತ್ರ ತುಂಬ ಚೆನ್ನಾಗಿದೆ.
ಡಬ್ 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 ಅಂತಿದೆ ಹಾರ್ಟ್ ಬೀಟು ಅಂತ.
ಇವ್ರಿಗೆ ನೋಡಕ್ ಸಿಕ್ಕಿಲ್ಲ ಪಾಪ.
ಆದ್ರೆ ಅವ್ರು ಅದಕ್ಕಿಂತ ಮುಂಚೆ ಕೈ ಕಾಲು ತಲೆ ಎಲ್ಲ ನೋಡಿದ್ದಾರೆ.
ನನಗೆಲ್ಲ ತೋರಿಸಿದ್ದಾರೆ ಡಾಕ್ಟ್ರು.
ನಾನ್ ಬರೇ ಬೇಬಿ ತಲೆ ಮಾತ್ರ ನೋಡ್ಕೊಂಡ್ ಬಂದೆ.
ಅದು NT ಸ್ಕ್ಯಾನಲ್ಲಿ ಅವರೆಲ್ಲಾನು ನೋಡಿದ್ದಾರೆ.
ಹೌದು.
ಹ್ಮ್
NT ಸ್ಕ್ಯಾನಲ್ಲಿ ಅವರೆಲ್ಲ ನೋಡಿದ್ದಾರೆ. ಹರ್ಷಿತಂಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್
ಹ್ಮ್
ಅಷ್ಟೆ.
ಅಲ್ಲ, ನಾನ್ ಬೇರೆಯವ್ರದ್ದು ಸ್ಕ್ಯಾನಿಂಗ್ ರಿಪೋರ್ಟ್ಗಳೆಲ್ಲ ನೋಡಿದೀನಿ, ಆ ಲೈವ್ ಅಲ್ಟ್ರಾಸೌಂಡ್ ಟಿವಿಯಲ್ಲಿ ನೋಡಿಲ್ಲ.
ಆ್ಯಂಡ್ ಅದು ಯೂಟ್ಯೂಬಲ್ಲೆಲ್ಲ ಬರುತ್ತಲ್ವಾ. ಆ್ಯಂಡ್ ಈಗ
ಪ್ಲೇನ್ ಅಲ್ಟ್ರಾಸೌಂಡ್ ಎಲ್ಲ ನೋಡಿದೀನಿ, ಬೇಬಿ ಇರೋ ಅಲ್ಟ್ರಾಸೌಂಡ್ ನೋಡಿಲ್ಲ ಯಾವತ್ತು.
ಕಣ್ಣನಲ್ಲಿ ತೋರಿಸ್ತಾರೆ, ಆ ಥರ ಎಲ್ಲ ಏನೂ ಇಲ್ಲ. ಯಾರು ಬಂದಿದ್ದಾರಾ ಅಂತ ಫಸ್ಟೇ ಕೇಳ್ತಾರೆ. ಕೇಳಿಬಿಟ್ಟು ಯಾರು ಬಂದಿದ್ದಾರೆ ಕರಿಬೇಕಾ ಅಂತ ಕೇಳ್ತಾರೆ. ಕರೀರಿ ಅಂತ ಹೇಳಿದ್ರೆ ಕಳಿಸ್ಕೊಡ್ತಾರೆ. ಫಸ್ಟ್ ಸ್ಕ್ಯಾನ್ ನಮಗೆ ತೋರಿಸ್ಕೊಡ್ತಾರೆ ಎಲ್ಲಾನು, ಹಾರ್ಟ್ ಬೀಟು, ವೆಯ್ಟು, ಪೊಸಿಷನು ಎಲ್ಲ. ಅದಾದಮೇಲೆ ಫ್ಯಾಮಿಲಿಯಿಂದ ಯಾರು ಬಂದಿದ್ದಾರೆ ಅಂತ ಕೇಳಿ ಅವ್ರನ್ನ ಕರೆದು ಅವ್ರಿಗೊಂದು ರೌಂಡ್ ತೋರಿಸ್ತಾರೆ. ನಿಮಗೆ ಸಿಕ್ಕಿಲ್ಲ, ಬೇಜಾರಾಯ್ತಾ?
ಇಲ್ಲ, ಬೇಜಾರಾಗಿದೆ, ಹೇಳೋಕ್ಕಾಗಲ್ಲ.
ಇಲ್ಲ.
ಏ ಅದಕ್ಕಿಂತ ಮೇನಾಗಿ ಅದಕ್ಕೆ ಖುಷಿ ಆದ್ರು ಇವತ್ತು, ಅಷ್ಟೇ ಸಾಕು. ಪಾಪ ಲಾಸ್ಟ್ ಟೈಮ್ ಬಂದು ತುಂಬ ಬೇಜಾರಾಗ್ಬಿಟ್ಟಿದ್ರು.
ಹ್ಞೂ ಪಾಪ, ಕೆಲಸ ಎಲ್ಲ ಬಿಟ್ಟು ಬಂದಿದ್ಲು.
ಹ್ಞೂ
ಅವರು ಒಳಗೆ ಬಿಡಲ್ಲ, ತೋರ್ಸಲ್ಲ ಅಂತ ಅಂದ್ಬಿಟ್ರು. ಸೊ
ನಂಗೆ ಬೇಜಾರಾಗ್ಬಿಟ್ಟು ಕ್ಯಾಬ್ ಮಾಡ್ಕೊಂಡು ಮನೆಗೆ ಹೋಗ್ಬಿಡೋಣ, ಇವ್ರು ಚೆಕಪ್ ಮುಗ್ಸ್ಕೊಂಡ್ ಬರ್ಲಿ ಅನ್ಸ್ಬಿಟ್ಟಿತ್ತು ಲಾಸ್ಟ್ ವೀಕು, ಲಾಸ್ಟ್ ಸ್ಕ್ಯಾನು.
ನಾ ಅದಕ್ಕೆ ಅವಳಿಗೋಸ್ಕರ ಈ ಸಲ ಕಣ್ಣನಲ್ಲಿ ಮಾಡಿಸಿದ್ದು ಸ್ಕ್ಯಾನಿಂಗು.
ಈಗ ಪಾಪು ಡೆಲಿವರಿ ಆದ ತಕ್ಷಣ ನಾನು ತಗೊಂಡು ಹೋಗ್ತೇನೆ.
ಹಾಂ,
ಹಾ, ನಂಗೆ ಪಾಪು
ಬಂದು ಇದ್ಬಿಡಿ ಜೊತೆಲಲ್ಲೇ.
ಇಲ್ಲ ಇಲ್ಲ, ನಾನು ತಗೊಂಡು ಹೋಗ್ತೀನಿ. ಅದಕ್ಕೆ ಹಶ್ವಾದಾಗ ಕರ್ಕೊಂಡ್ ಬರ್ತೀನಿ.
ಹಾಂ
ಅದಕ್ಕೆ ಏನೇನು ಊಟ ಎಲ್ಲ ಕೊಡ್ಬೇಕು ಕೊಟ್ಬಿಡಿ.
ಹಾಂ, ಓಹೋ,
ಅದ್ರದ್ದು ಊಟ ಆದ್ಮೇಲೆ ಮತ್ತೆ ನಾನು ತಗೊಂಡು ಹೋಗ್ಬಿಡ್ತೀನಿ ಮನೆಗೆ.
ಓಕೆ, ಇವಾಗ ಬ್ಯಾಕ್ ಟು ಕಾಂಗ್ರೋ.
ಏನೋ ಮಾಡಿ ಅಪ್ಪ ಅಕ್ಕ ತಂಗಿ.
ನಾವೀಗ ರಿಪೋರ್ಟ್ ತೋರಿಸ್ಬೇಕು. 12ಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ ಡಾಕ್ಟರ್ದು. ಇವಾಗ ಹೋಗಬೇಕು, ಕನ್ಸಲ್ಟ್ ಮಾಡಬೇಕು, ರಿಪೋರ್ಟ್ ನೋಡಿ ಏನಂತಾರೆ ನೋಡಬೇಕು. ಸೊ ಬನ್ನಿ, ಅದಾದಮೇಲೆ ಸಿಗ್ತೀನಿ.
ಏನ್ ಹೇಳ್ತಾರೆ? ಚೆನ್ನಾಗಿದೆ, ಯಾವಾಗ ಡೆಲಿವರಿ ಅಂತ ಹೇಳ್ತಾರೆ. ಆಮೇಲೆ ಬೇಬಿದು ಕೇರಿಂಗ್ ಎಲ್ಲ ಯಾರು ಮಾಡ್ಬೇಕು ಅಂತ ಹೇಳ್ತಾರೆ. ರಶ್ಮಿ ಡಾಕ್ಟರ್ ನನ್ಗೆ ಪರಿಚಯ, ನಾನು ಮೆಸೇಜ್ ಮಾಡ್ಬಿಡ್ತೀನಿ, ಮ್ಯಾಮ್ ಹಿಂಗ್ ಹೇಳಿ ಅಂತ ಮೆಸೇಜ್ ಮಾಡ್ತೀನಿ.
ಓ, ಆ ಇಂಪ್ಲೂಯೆನ್ಸು. ಓಹೋ.
ರೆಕಮೆಂಡ್ ಮಾಡಿ ಹರ್ಷಿತನ್ನ ಸೇರ್ಸ್ಕೊಳ್ಳಿ, ಅವಳು ತುಂಬಾ ಚೆನ್ನಾಗಿ ನೋಡ್ಕೋತಾಳೆ ಮಗುನ ಅಂತ ಹೇಳಿಸ್ತೀನಿ.
ಹಾಂ, ಓಕೆ, ನೆಕ್ಸ್ಟ್ ರೈಟ್ ಅಲ್ವಾ?
ಹಾ.
12ಗೆ ಅಪಾಯಿಂಟ್ಮೆಂಟ್ ಇತ್ತು, 11:30ಗೆಲ್ಲ ರೀಚ್ ಆಗಿದ್ವಿ. ರೀಚ್ ಆಗಿ ನಾವು ರಿಸೆಪ್ಷನಲ್ಲಿ ಕನ್ಸಲ್ಟೇಷನ್ ಫೀ ಎಲ್ಲ ಪೇ ಮಾಡಿ ಫೈಲ್ ಕೊಟ್ಟ ತಕ್ಷಣ ನಮಗೆ BP check ಮಾಡ್ತಾರೆ. BP, heart beat ಎಲ್ಲ ನಾರ್ಮಲ್ ಇತ್ತು ನನಗೆ. ಬಟ್ ಒನ್ ವೀಕಿಂದ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಮಾಡ್ಕೊಂಡಿದ್ದೆ ಯಾವುದೋ ವಿಷಯಕ್ಕೆ. ಇದಾದಮೇಲೆ ನಮ್ಮ ಡಾಕ್ಟ್ರು ಕೇಸ್ ಇದೆ ಅಂತ ಹೊರಟು ಬಿಟ್ಟಿದ್ದರು. ಸೊ ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಯ್ತು ಅವತ್ತೂ. ಬೆಳಗ್ಗೆ 8:30ಗೆ ಮನೆ ಬಿಟ್ಟಿದ್ದರಿಂದ ತುಂಬ ಹಸಿವಾಗ್ತಾಯಿತ್ತು. ಸೊ ಹಾಗಾಗಿ ಇನ್ನು ಹೇಗಿದ್ದರೂ ಡಾಕ್ಟರ್ಗೆ ವೆಯ್ಟ್ ಮಾಡಬೇಕಲ್ಲ ಅಂತ ಮೇಲ್ಗಡೆ ಕ್ಯಾಂಟೀನ್ಗೆ ಹೋಗಿದ್ವಿ. ಒನ್ ವೀಕ್ ಸ್ಟ್ರೆಸ್ ಮಾಡ್ಕೊಂಡಿದ್ದಿದ್ದರಿಂದ ರಿಪೋರ್ಟ್ಸಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಬಂದಿತ್ತು. ಸೊ ಹಾಗಾಗಿ ಬೇಜಾರಾಗಿ ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಆ್ಯಂಡ್ ಈವ್ನಿಂಗು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂದ್ಬಿಟ್ಟು ಕ್ರೋಮಾಗೆ ಬಂದಿದ್ವಿ. ನಮ್ಮ ಅಕ್ಕ ಫೋನ್ ಶಾಪ್ ಮಾಡಿದ್ಲು. ಪ್ರೆಸೆಂಟ್ ಆಡಿಯೋ ವಾಯ್ಸ್ನೇ ಹಾಕ್ಬೋದಾಗಿತ್ತು, ಬಟ್ ಅಲ್ಲಿ ಮ್ಯೂಸಿಕ್ ಪ್ಲೇ ಮಾಡಿದ್ದಿದ್ದರಿಂದ ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಅಕ್ಕ ಶಾಪ್ ಮಾಡ್ತಾ ಇರೋದು OnePlus 13R. ಅವತ್ತು ಮಧ್ಯಾಹ್ನ ಅಷ್ಟೇ ಲಾಂಚ್ ಆಗಿತ್ತು ಅದು ಫೋನು. ಸೊ 43,000 ಆಯಿತು ಈ ಫೋನ್ಗೆ. ಆ್ಯಂಡ್ ಈ ಫೋನ್ ತೊಗೋಬೇಕು ಅಂತ ಬೆಳಗ್ಗೆಯಿಂದ ಮಾತಾಡ್ತಿದ್ಲು. ಆ್ಯಂಡ್ ಫೈನಲಿ ಸಂಜೆ ತೊಗೊಂಡೇ ಬಿಟ್ಲು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನೆಕ್ಸ್ಟ್ ಯಾವುದೋ ಒಂದು ವ್ಲಾಗ್ ನಾನು ಈ ಫೋನಲ್ಲೇ ಮಾಡಿದ್ದೀನಿ. ಕ್ಯಾಮ್ರಾ ಆಗಿರ್ಬೋದು ಆ್ಯಂಡ್ ಸ್ಟೋರೇಜು. ನನಗೆ ಫೋನ್ ಅಂತ ಬಂದರೆ ಮೇಯ್ನಾಗಿ ಕ್ಯಾಮ್ರಾನೇ ಅಟ್ರ್ಯಾಕ್ಟ್ ಮಾಡೋದು. ಎಷ್ಟು MP camera ಅಂತ ಫಸ್ಟ್ ನೋಡ್ತೀನಿ.
ಸೊ ಫೈನಲಿ ಅನ್ಬಾಕ್ಸ್ ಮಾಡ್ತಾ ಇದ್ದಾಳೆ. ಫೋನ್ ಚೆನ್ನಾಗಿದೆ, ಫೋನ್ ಬಗ್ಗೆ ಯಾವುದೇ ಥರ ಕಂಪ್ಲೇಂಟ್ಸ್ ಇಲ್ಲ, ತುಂಬ ಚೆನ್ನಾಗಿದೆ ಪರ್ಫಾರ್ಮೆನ್ಸು. ಆಲ್ಮೋಸ್ಟ್ ತೊಗೊಂಡು 1 ವೀಕ್ ಮೇಲಾಯಿತು ಇವಾಗ. ನಮ್ಮಮ್ಮ ಅಲ್ಲಿದ್ದಿದ್ದೊಂದು ಮೈಕ್ ತೊಗೊಂಡು ಏನೋ ಫನ್ ಮಾಡ್ತಾಯಿದ್ರು. ಅಲ್ಲಿದೆ ಆಡಿಯೋ ಹಾಕೋಣ ಅಂದರೆ ಕಾಪಿರೈಟ್ಸ್ ಬಂದ್ಬಿಡುತ್ತೆ. ಸೊ ಫೈನಲಿ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದಾಳೆ. ತುಂಬ ಖುಷಿ ಆಯಿತು ಅವಳಿಗೆ ಫೋನ್ ತೊಗೊಂಡು. ಆ್ಯಕ್ಚುಲಿ ಐಫೋನ್ 15 ಪ್ರೋ ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿದ್ದಿದ್ದು, ಬಟ್ ಈ ಫೋನ್ ಮಧ್ಯಾಹ್ನ ಅಷ್ಟೇ ಲಾಂಚ್ ಆಗಿತ್ತು. ಅವಳಿಗೆ ತುಂಬ ಖುಷಿ ಆಯಿತು ಫೀಚರ್ಸು. ಸೊ ತೊಗೊಂಡ್ರೆ ಇದನ್ನೇ ತೊಗೊಬೇಕು, ಐಫೋನ್ ಬೇಡ ಅಂತ ಹೇಳಿ. ಸೊ ಐಫೋನ್ ಪ್ಲ್ಯಾನ್ನ ಅಲ್ಲೇ ಡ್ರಾಪ್ ಮಾಡಿ, ಸೊ ಫೈನಲಿ ಅವತ್ತು ಲಾಂಚ್ ಆಗಿದ್ದ ಫೋನ್ನ ಅವತ್ತೇ ಶಾಪ್ ಮಾಡಿದ್ಲು. ಸೊ ಇದನ್ನು ತೊಗೊಂಡು ನಾವು ಡೈರೆಕ್ಟ್ ಮನೆಗೆ ಬಂದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ಶುಗರ್ ಟೆಸ್ಟ್ ಇತ್ತು. ನಾನು ಬಸವರಾಜ್ ಇಬ್ಬರು 6:30ಗೆ ಹೊರಟಿದ್ವಿ ಮನೆಯಿಂದ. ಅಲ್ಲಿ ಶುಗರ್ ಟೆಸ್ಟ್ಗೆ ಎಲ್ಲ ಬಿಲ್ ಮಾಡಿಸ್ತಾ ಇದ್ದಾರೆ ಅವರು. ಬಿಫೋರ್ ಫುಡ್ ಒಂದು ಟೆಸ್ಟ್ ಕೊಡಬೇಕಾಗಿತ್ತು. ಸೊ ಹಾಗಾಗಿ 6:30ಗೆ ಬಂದ್ವಿ ನಾವು. 6:30ಗೆ ನೋಡಿ ಹಾಸ್ಪಿಟಲೆಲ್ಲ ಖಾಲಿ ಖಾಲಿ, ಜನ ಯಾರೂ ಇಲ್ಲ. ಆ್ಯಂಡ್ ಅಲ್ಲಿದ್ದಿದ್ದು ರಿಸೆಪ್ಷನಿಸ್ಟ್ ಕೂಡ ಮಲಗಿಬಿಟ್ಟಿದ್ರು. ಅವ್ರನ್ನೂ ಎಬ್ಬಿಸಿ ಬಿಲ್ಲಿಂಗ್ ಮಾಡಿಸಿ, so finally first before food blood ಕೊಡ್ತಾ ಇದ್ದೀನಿ. ಸೊ ಶುಗರ್ ಟೆಸ್ಟು ಕೂಡ ನಾರ್ಮಲ್ ಬಂತು. ಡಾಕ್ಟ್ರ್ ಹೇಳಿದ್ರು ನಿಮಗೆಲ್ಲ ಶುಗರ್ ಬರೋಲ್ಲ, ಆರಾಮಾಗಿದೆ, ಎಲ್ಲ ನಾರ್ಮಲಾಗೇ ಇದೆ ಅಂತ. Because ಇದು ಸೆಕೆಂಡ್ ಟೈಮ್ ಶುಗರ್ ಟೆಸ್ಟ್ ಮಾಡ್ತಾ ಇದ್ದಿದ್ದು. ಸೆಕೆಂಡ್ ಟೈಮೂ ಏನೂ ಬರಲಿಲ್ಲ, ಎಲ್ಲ ನಾರ್ಮಲ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಏನು ಟೆಸ್ಟ್ ಆಯಿತು? ಹಿಮೋಗ್ಲೋಬಿನ್ನ?
Sugar test.
ಏನೂ ಆಗಲ್ಲ.
ಕಾಯಿಲೆ ಬಂದಿಲ್ಲ ಅಂತ ಬಿಟ್ಟಿದ್ದೇನೆ, ತಿಂದಿದ್ದಾನ?
ಇಲ್ಲ ಇಲ್ಲ ಇಲ್ಲ,
ನೀರಷ್ಟೇ ಕೊಡ್ತಾರೆ,
ನೀರು ಕುಡಿಬೇಕಲ್ಲ.
ಎಲ್ಲ ನೀರು ಕುಡಿಯೋದು.
<laughs> ಆಯಿತು. ಇರು ಇರು ಇರು, ತೆಗಿಬೇಡ.
ನನಗೆ ಬೆಳಗ್ಗೆ ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಬ್ಲಡ್ ಕೊಡೋದು ಅಂದರೆ ಒಂಥರ ಹಿಂಸೆ ಅಂತಲೇ ಹೇಳ್ಬೋದು. ಒಂದೊಂದು ಸಲ ವಾಮಿಟ್ ಬಂದಂಗೆ ಆಗ್ತಾಯಿರುತ್ತೆ ಅದು ಅವ್ರು ಬ್ಲಡ್ ತೊಗೊಳ್ಳೋದು ನೋಡ್ತಾ ಇದ್ದರೆ. ಸೊ 6:45 7 o'clock morning ಅಷ್ಟರೊಳಗೆ ಫಸ್ಟ್ ರೌಂಡ್ ಬ್ಲಡ್ ಕೊಟ್ಟಿದ್ದೆ ನಾನು. ಸೊ ಆಗಲೇ ಏನು ಮನೆಗೆ ಹೋಗೋದು ಅಂತ ಹೇಳಿ ಸ್ವಲ್ಪ ಸಿಟಿ ರೌಂಡ್ ಕರ್ಕೊಂಡೋಗಿ ಮಾರ್ನಿಂಗ್ ಡ್ರೈವ್ ಹೋಗಿ ತುಂಬ ಟೈಮ್ ಆಯಿತು, ಹೋಗೋಣ ಅಂತ ಕೇಳಿದೆ. ಸೊ ಹಾಗಾಗಿ ಸಿಟಿ ತಾನೇ ಒಂದು ರೌಂಡ್ ಹೋಗಿ ಬರೋಣ, ಅವತ್ತು ಸಂಕ್ರಾಂತಿ ಹಬ್ಬ ಕೂಡ ಇತ್ತು. ಸೊ ಹಾಗಾಗಿ ಸಿಟಿ ವೈಬ್ಸ್ನ ನೋಡ್ಕೊಂಬರೋಣ ಅಂದ್ಬಿಟ್ಟು ಸಿಟಿ ಎಲ್ಲ ರೌಂಡ್ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವಾಗ ನಾವು ಮಾರ್ಕೆಟ್ ರೋಡಿಗೆ ಬಂದಿದ್ದೀವಿ, ದೇವರಾಜ ಮಾರ್ಕೆಟ್. ಸೊ ನೋಡ್ತಾ ಇರ್ಬೋದು ನೀವು, ಇವತ್ತು ಸಂಕ್ರಾಂತಿ ಹಬ್ಬ ಎಷ್ಟು ಜನ ಅಂದರೆ ಅಷ್ಟು ಜನ. ಆ ಫ್ರೆಶ್ ಹೂವು, ಆ ಸ್ಟ್ರೀಟ್ ವೈಬ್ಸ್ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು ನನಗೆ. Because ಮದುವೆಗಿಂತ ಮುಂಚೆ ನಾನು ಟೂ ವೀಲರು ಇಲ್ಲ ಫೋರ್ ವೀಲರು ಯಾವುದಿರುತ್ತೆ ಅದನ್ನು ತೊಗೊಂಡು ನನ್ನ ಕ್ಯಾಮ್ರಾ ಟ್ರೈಪಾಡ್ ತೊಗೊಂಡು ಸುಮ್ಮನೆ ಶೂಟ್ ಮಾಡೋಕೆ ಹೊರಟ್ಬಿಡ್ತಿದ್ದೆ. ಸೊ ಮದುವೆ ಆದಮೇಲೆ ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೊ ಇವತ್ತು ಆಫ್ಟರ್ ಸೋ ಮೆನಿ ಮಂತ್ಸ್ ನಾನು ಈ ಥರ ಬಂದಿರೋದು ಸಿಟಿಗೆ ಅರ್ಲಿ ಮಾರ್ನಿಂಗ್. ಬಸವರಾಜ್ ಸುಮ್ಮನೆ ಏನು ಹೋಗೋದು, ಏನಾದ್ರು ಸಾಂಗ್ಸ್ ಪ್ಲೇ ಮಾಡು ಹೋಗೋಣ ಕೇಳಿಕೊಂಡು. ಇತ್ತೀಚೆಗೆ ನೀನು ಯಾಕೋ ಸಾಂಗ್ಸ್ ಪ್ಲೇ ಮಾಡ್ತಾನೇ ಇಲ್ಲ ಜರ್ನಿ ಮಾಡಬೇಕಾದ್ರೆ ಯಾಕೆ ಅಂತೆಲ್ಲ ಕೇಳ್ತಾಯಿದ್ರು. ನಂಗೆ ಇವಾಗ ಗುಂಗಲ್ಲಿ ಇರೋದೇ ಇಲ್ಲ ನಾನು ಸಾಂಗ್ ಪ್ಲೇ ಮಾಡಬೇಕು ಟ್ರಾವೆಲ್ ಮಾಡಬೇಕಾದ್ರೆ, ಆ ಥರ ಎಲ್ಲ ಏನೂ ಅನಿಸೋದೇ ಇಲ್ಲ ಇವಾಗ ನನಗೆ. ನಾನು ನನ್ನದೇ ಯೋಚನೇಲಿ ಇರ್ತೀನಿ. ಸೊ ಹಾಗಾಗಿ ಸಾಂಗ್ಸ್ ಪ್ಲೇ ಮಾಡೋ ಯೋಚನೆ ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಹೋಗ್ಬೇಕಾದ್ರೆ ಕಿಂಗ್ಸ್ ಕಾಫೀಲಿ ಕಾಫಿ ಕುಡ್ಕೊಂಡು ಹೋಗೋಣ ಅಂತೆಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮದುವೆಗೆ ಮುಂಚೆನೂ ನಾನು ಇವ್ರನ್ನ ಈ ಥರ ಸಿಟಿ ರೌಂಡ್ಸ್ ಕರ್ಕೊಂಡು ಬರ್ತಾಯಿದ್ದೆ. ಸೊ ಹಾಗಾಗಿ ಅದನ್ನೆಲ್ಲ ನೆನೆಸ್ಕೊಳ್ತಾ ಇದ್ದರು, ಅವಾಗ ಎಷ್ಟು ಚೆನ್ನಾಗಿತ್ತಲ್ವಾ, ನಾವೆಷ್ಟು ಆವಾಗ ಬಂದಿದ್ದು, ಆಮೇಲೆ ಮದುವೆ ಆದಮೇಲೆ ಬರಲಿಲ್ಲ ನಾವು ಅಂತೆಲ್ಲ ಹೇಳ್ತಾ ಇದ್ದರು. ತುಂಬ ಟೈಮ್ ಆದಮೇಲೆ ನಾವು ಅರ್ಲಿ ಮಾರ್ನಿಂಗ್ ಸಿಟಿ ರೌಂಡ್ಸ್ ಅಂತ ಬಂದಿದ್ದು. ಪ್ರೀ ವೆಡ್ಡಿಂಗ್ ಮಾಡಿಸಿದ್ದೆಲ್ಲ ನೆನಪಾಗ್ತಾಯಿತ್ತು. ನಾನು ಇವ್ರನ್ನ ಲೈಫ್ ಪಾರ್ಟ್ನರ್ ಆಗಿ ಪಡೆಯೋದಕ್ಕೆ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. Because ನನಗೆ ಎಲ್ಲೂ ಕೂಡ ಹರ್ಟ್ ಆಗಲಾರ್ದಂಗೆ ನೋಡ್ಕೊಳ್ತಾರೆ ಆ್ಯಂಡ್ ಯಾವುದಕ್ಕೂ ಕೊರತೆ ಆಗಬಾರ್ದು ಅನ್ನೋ ಹಾಗೆ ನೋಡ್ಕೊಳ್ತಾರೆ. ನನಗೊಂದು ಸ್ವಲ್ಪ ನೋವಾದರೂ ಕೂಡ ಅವ್ರು ತುಂಬಾ ಫೀಲ್ ಮಾಡ್ತಾರೆ, ಇನ್ಫ್ಯಾಕ್ಟ್ ತುಂಬ ಟೆನ್ಷನ್ ಮಾಡ್ಕೊಂಬಿಡ್ತಾರೆ. ಸೊ ನನ್ನ ವಿಷಯದಲ್ಲಿ ಅವರು ತುಂಬ ಸೆನ್ಸಿಟಿವ್ ಇದ್ದಾರೆ. ಸೊ ನಾನು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕೇಳಿದ್ದು ಯಾವುದೂ ಇಲ್ಲ ಅಂತ ಹೇಳಲ್ಲ, ಹರ್ಟ್ ಮಾಡೋದೇ ಇಲ್ಲ. ಸೊ ಎಲ್ಲದಕ್ಕಿಂತ ನಾನೇ ಇಂಪಾರ್ಟೆಂಟ್ ಅವ್ರಿಗೆ. ನಾನು ಮೈಸೂರಿಗೆ ಬಂದಮೇಲಂತೂ ಪಾಪ ಅವ್ರಿಗೆ ಮೈಸೂರು ಬ್ಯಾಂಗ್ಳೂರು ಓಡಾಟನೇ ಜಾಸ್ತಿ ಆಗೋಗಿದೆ. ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು, ಬರಬೇಕು, ಮಾರ್ನಿಂಗ್ 5 o'clock ಹಂಗೆ ವಾಪಸ್ ಬೆಂಗ್ಳೂರಿಗೆ ಹೊರಡಬೇಕು, ಆ ಥರ ಎಲ್ಲ ಮೇಂಟೈನ್ ಮಾಡ್ತಾಯಿದ್ದಾರೆ. ಸೊ ಇವಾಗ ನಾವು ಕಿಂಗ್ಸ್ ಕಾಫಿಗೆ ಬಂದಿದ್ದೀವಿ. ಕಿಂಗ್ಸಲ್ಲೂ ಕಾಫಿ ಕುಡಿದು ತುಂಬ ಟೈಮ್ ಆಗಿತ್ತು. ಸೊ ಹಾಗಾಗಿ ಕಿಂಗ್ಸಲ್ಲಿ ಕುಡ್ಕೊಂಡು ಹೋಗೋಣ ಇವತ್ತು ಅಂತ ಹೇಳಿ ಕಿಂಗ್ಸಿಗೆ ಬಂದಿದ್ದೀವಿ. ಆ್ಯಂಡ್ ನನಗೆ ನೆಕ್ಸ್ಟು ಬ್ಲಡ್ ಕೊಡೋಕ್ಕಿರೋದು ಆಫ್ಟರ್ ಬ್ರೇಕ್ಫಾಸ್ಟ್, ಅಂದರೆ ಬ್ರೇಕ್ಫಾಸ್ಟ್ ಆಗಿ 2 hours gap ಕೊಟ್ಟು ಆಮೇಲೆ ಬ್ಲಡ್ ಕೊಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಲೇಟಾಗೇ ಹೋದೆ. ಸೊ ಸಂಕ್ರಾಂತಿ ಆದಮೇಲಿಂದ 1 ವೀಕ್ ನಾನು ಬರೀ ಹಾಸ್ಪಿಟಲ್ಗೆ ಓಡಾಡಿದ್ದೀನಿ ಎವ್ರಿ ಡೇ. ಸೊ ಕಿಂಗ್ಸಲ್ಲಿ ಕಾಫಿ ಕುಡ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಾವನೂ ಅಳಿಯನೂ ಸೇರಿಕೊಂಡು ಎಳ್ಳು ಬೆಲ್ಲ ಪ್ಯಾಕ್ ಮಾಡ್ತಾಯಿದ್ದಾರೆ. ಸಂಕ್ರಾಂತಿ ಹಬ್ಬ ಬೇರೆ ಇತ್ತಲ್ಲ, ಸೊ ಹಾಗಾಗಿ ಎಳ್ಳು ಬೆಲ್ಲ, ಕಬ್ಬು ಮತ್ತು ಎರಡೆರಡು ಏನು ಕಡಲೆ ಸೊಪ್ಪು ಅದನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಸೊ ಟೈಮ್ ಇವಾಗ 11:30 ಆಗಿದೆ. 11:30, ನಾನು 9:30ಗೆ 9:45 ಹಂಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ. ಸೊ 11:45ಗೆ ಸೆಕೆಂಡ್ ರೌಂಡ್ ಬ್ಲಡ್ ಕೊಡಬೇಕಾಗಿತ್ತು. ಸೊ 11:30ಗೆ ಹೊರಟಿದ್ದೀವಿ. 10 minutes ಅಷ್ಟೇ ಇಲ್ಲಿಂದ ಹಾಸ್ಪಿಟಲ್ ರೀಚ್ ಆಗೋದು. ಸೊ ಹಾಗಾಗಿ ಅಲ್ಲೋಗಿ ಬ್ಲಡ್ ಕೊಡೋಕ್ಕೆ ನಾನು, ಅಮ್ಮ, ಬಸವರಾಜ್ 3 ಜನನೂ ಹೊರಟಿದ್ದೀವಿ. Because ನನಗೆ ಬೇಗ ಡೆಲಿವರಿ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದರು. ಹಾಗಾಗಿ ಬೇಗ ಬೇಗ ಏನೇನು ಲಿಸ್ಟ್ ಕೊಟ್ಟಿದ್ದರು ಅದನ್ನೆಲ್ಲ ಶಾಪಿಂಗ್ ಮಾಡೋಣ ಅಂತ ಹಾಗೆ ಹೋಗ್ತಾಯಿದ್ದೀವಿ.
ನನಗೆ ಲಿಸ್ಟ್ ಅಂತಂದರೆ ಹಾಸ್ಪಿಟಲಲ್ಲಿ ಪ್ಯಾಕೇಜ್ ಬುಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಆ ಪ್ಯಾಕೇಜಲ್ಲಿ ಒಂದು ಫೈಲ್ ಕೊಟ್ಟಿದ್ದಾರೆ. ಆ ಫೈಲಲ್ಲಿ ಏನೇನು ಥಿಂಗ್ಸ್ನ ನಾವು ಹಾಸ್ಪಿಟಲ್ ಬ್ಯಾಗಲ್ಲಿ ಕ್ಯಾರಿ ಮಾಡಬೇಕು ಅಂತ ಲಿಸ್ಟ್ ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರನೇ ಶಾಪ್ ಮಾಡಿ ಇವತ್ತು ಬೇಗ ಬ್ಯಾಗ್ ಪ್ಯಾಕೆಲ್ಲ ಮಾಡ್ಕೋಬೇಕು ಅಂತ ಮೂರು ಜನನೂ ಹೊರಟಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಏನಾದರೂ ನನ್ನ ಹಾಸ್ಪಿಟಲ್ ಪ್ಯಾಕೇಜ್ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ that ನಾನು ಹಾಸ್ಪಿಟಲ್ ಪ್ಯಾಕೇಜು, ಬೆಡ್ ಬುಕ್ಕಿಂಗು ಎಲ್ಲ ಹೇಗಿದೆ ಮತ್ತು ಆ್ಯಕ್ಚುಲಿ 3 ವೆರೈಟೀಸ್ ಇದೆ ಪ್ಯಾಕೇಜಸಲ್ಲಿ. ಸೊ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಸೊ ಫೈನಲಿ ಹಾಸ್ಪಿಟಲಿಗೆ ಬಂದ್ವಿ. ಸೆಕೆಂಡ್ ರೌಂಡ್ ಬ್ಲಡ್ ಕೊಡ್ತಾಯಿದ್ದೀನಿ. ಎಕ್ಸಾಕ್ಟ್ಲಿ 11:45 ಆಗಿತ್ತು. ಸೊ ನಮ್ಮಮ್ಮಂಗೆ ಗೊತ್ತಾಗಿಲ್ಲ, ವರ್ಟಿಕಲಾಗಿ ವೀಡಿಯೋ ಮಾಡಿದ್ದಾರೆ, ಹಾರಿಸಾಂಟಲಾಗಿ ವೀಡಿಯೋ ಮಾಡಬೇಕಾಗಿತ್ತು. ವಿಶಾಲ್ ಮೆಗಾ ಮಾರ್ಟಿಗೆ ಬಂದಿದ್ದೀವಿ ಈಗ. ಅಲ್ಲೇ ಹಾಸ್ಪಿಟಲ್ ಪಕ್ಕನೇ ಇರೋದಿದು. ಸೊ ತುಂಬ ನಿಯರು. ಇಲ್ಲಿ ಸ್ವಲ್ಪ ಪುಟ್ಟ ಪುಟ್ಟ ಬಟ್ಟೆಗಳನ್ನ ತೊಗೊಳ್ಳೋಣ, ಚೆನ್ನಾಗಿ ಸಿಗುತ್ತೆ ಇಲ್ಲಿ ಅಂದ್ಬಿಟ್ಟು ಬಂದಿದ್ವಿ. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಆ್ಯಕ್ಚುಲಿ. Because ಇವಾಗ ತೊಗೊಂಡ್ರೆ ನಾವು ಒಂದು ರೌಂಡ್ ವಾಶ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ವಿಶಾಲ್ ಮಾರ್ಟಲ್ಲಿ ನಾನೊಂದು ಪುಟ್ಟ ಪುಟ್ಟ ಮಕ್ಕಳದು ಅಂದರೆ ಯುನಿಸೆಕ್ಸ್, ಗರ್ಲ್ಗೂ ಆಗಬೇಕು ಬಾಯ್ಗೂ ಆಗಬೇಕು ಆ ಥರ ಬಟ್ಟೆನ ಶಾಪ್ ಮಾಡಿದ್ವಿ. ಆ್ಯಂಡ್ ಸ್ವಲ್ಪ ಟವಲ್ಗಳು ಶಾಪ್ ಮಾಡಿದ್ವಿ. ಆ್ಯಕ್ಚುಲಿ ಟವಲ್ಸ್ ಎಲ್ಲ ತುಂಬ ವರ್ತಿತ್ತು. ಬೇಬಿ ಟವಲೆಲ್ಲ ಚೆನ್ನಾಗಿತ್ತು. ಹಾಸ್ಪಿಟಲ್ಗೆ ನನಗಾಗಿರ್ಬೋದು ಪಾಪುಗಾಗಿರ್ಬೋದು ಇಬ್ರಿಗೂ ಟವಲ್ನ ಶಾಪ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ನಾನು ಬೇಬಿ ಸ್ವ್ಯಾಡಲ್ಲು, ಬೇಬಿ ರ್ಯಾಪ್ ಇವನ್ನೆಲ್ಲ ನಾನು ಫಸ್ಟ್ ಕ್ರೈಯಲ್ಲಿ ಶಾಪ್ ಮಾಡಿದೆ. ಫಸ್ಟ್ ಕ್ರೈಯಲ್ಲಿ ಮೆಂಬರ್ಶಿಪ್ ಏನೋ ಇತ್ತು ಬಸವರಾಜ್ ಅವ್ರದ್ದು. ಸೊ ಅದನ್ನು ಅಲ್ಲಿ ಶಾಪ್ ಮಾಡಿದ್ವಿ. ಆಲ್ಮೋಸ್ಟ್ ಫಸ್ಟ್ ಕ್ರೈಯಲ್ಲೇ ತುಂಬ ಶಾಪ್ ಮಾಡಿದ್ದು ಆ್ಯಂಡ್ ತುಂಬ ಎಕ್ಸ್ಪೆನ್ಸಿವ್ ಆಗಿದ್ದು ಬಿಲ್ ಅಲ್ಲೇ. ಬಸವರಾಜ್ ಅಂತೂ ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಪಾಪುಗೆ ಇದನ್ನು ತೊಗೋಬೇಕು, ಅದನ್ನು ತೊಗೊಳ್ಬೇಕು, ಪಾಪು ಬಂದಮೇಲೆ ಅದನ್ನು ಕೊಡಿಸ್ತೀನಿ, ಇದನ್ನು ಕೊಡಿಸ್ತೀನಿ, ಇವಾಗಲೇ ಎಲ್ಲ ತೋರಿಸ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಅಲ್ಲಿ ಮಕ್ಕಳದು ಬಟ್ಟೆಗಳು ಕಲೆಕ್ಷನ್ಸು. ಬಟ್ ತುಂಬ ಎಕ್ಸ್ಪೆನ್ಸಿವ್ ಅಂತ ಹೇಳ್ಬೋದು First Cry. So on the way ಬರ್ತಾ ನಾವು ಗಂಗೋತ್ರಿ ಹತ್ರ ಹಲಸಿನಣ್ಣು ತೊಗೊಳ್ಳೋಣ ಅಂತ ನಿಲ್ಲಿಸಿದ್ದೀವಿ. ಹಲಸಿನಣ್ಣು ಶುರು ಆಗಿದೆ. ಈ ಟೈಮಲ್ಲಿ ಹಲಸಿನಣ್ಣು ತಿನ್ನೋದು ತುಂಬ ಒಳ್ಳೆಯದು. ಬಟ್ ಒಂದು ಏನು ಮಾಡ್ರೇಟ್ ಲೆವೆಲಲ್ಲಿ ತಿನ್ನಬೇಕಷ್ಟೇ, ತುಂಬ ಜಾಸ್ತಿನೂ ತಿನ್ನಬಾರ್ದು. ಬಟ್ ತಿಂದರೆ ತುಂಬ ಒಳ್ಳೆಯದು. Because pregnancy ಟೈಮಲ್ಲಿ, ಅದರಲ್ಲೂ ಈ 8-9 ಮಂತ್ಸಲ್ಲಿ ಕಾನ್ಸ್ಟಿಪೇಷನ್ ಇಶ್ಯೂಸ್ ತುಂಬ ಇರುತ್ತೆ ಪ್ರೆಗ್ನೆಂಟ್ ವುಮೆನ್ಗೆ. ಸೊ ಹಲಸಿನಣ್ಣು ತಿಂದರೆ ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೆಯದು, ಬೇಗ ಮೋಷನ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆಲ್ಲ ಅಷ್ಟು ಡೌಟ್ ಇದ್ದರೆ ಕೆಲವ್ರಿಗೆ ಬೇಕಾದರೆ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತೊಗೊಳ್ಬೋದು. ಬಟ್ ಹಲಸಿನಣ್ಣು ತುಂಬ ಒಳ್ಳೆಯದು ಕಾನ್ಸ್ಟಿಪೇಷನ್ಗೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಮಧ್ಯಾಹ್ನ ನಾವು ನಮ್ಮ ಅಕ್ಕನ ಮನೆಗೆ ಊಟಕ್ಕೆ ಹೋಗಿದ್ವಿ. ಅವ್ರ ಮನೇಲಿ ಊಟಕ್ಕೆ ಇನ್ವೈಟ್ ಮಾಡಿದರು. ಜೀಜು ಗಿಟಾರ್ ಪ್ಲೇ ಮಾಡ್ತಾ ಇದ್ದಾರೆ. ಇಲ್ಲಿ ಊಟ ಮುಗಿಸ್ಕೊಂಡು ನಾನು, ನಮ್ಮ ಅಕ್ಕ, ಅಪ್ಪ, ಅಮ್ಮ, ಬಸವರಾಜ್ ಎಲ್ಲ ಸಿಟಿಗೆ ಹೋಗಬೇಕಾಗಿತ್ತು. ಸೊ ಸಿಟಿಗೆ ಹೋಗಿ ಸ್ವಲ್ಪ ಅಮ್ಮನ ಮನೇಲಿ 9th ಮಂತ್ಗೆ ಸೀಮಂತ ಮಾಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಸಾಮಾನೆಲ್ಲ ತೊಗೋಬೇಕಾಗಿತ್ತು. ಅದನ್ನೆಲ್ಲ ತಗೊಂಡು ನಾವು ಹಾಗೆ ಇವತ್ತು ಭೀಮಾ ಬ್ರದರ್ಸ್ಗೆ ಹೋಗಿ ಏನು ಶಾಪ್ ಮಾಡಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you for watching. See you all in my next vlog.